ದೇವಾಲಯಗಳ ಮುಂಭಾಗದಲ್ಲಿ ಧೂಪಗಳನ್ನು ಹಾಕುವಂತಹ ಪದ್ಧತಿ ನಮ್ಮ ದೇಶದಲ್ಲಿ ಬಹಳ ಪ್ರಾಚೀನ ಕಾಲದಿಂದ ಇದೆ. ಇದು ದೊಂಬಗಾಳೇಶ್ವರ ಸ್ವಾಮಿ ದೇವಸ್ಥಾನ, ಕಾಳರಾಯ ಸ್ವಾಮಿ ದೇವಸ್ಥಾನ. ಈ ದೊಂಬಗಾಳರಾಯ ಸ್ವಾಮಿಯ ದೇವಸ್ಥಾನದ ಮುಂಭಾಗದಲ್ಲಿ ಇಂದು ಧೂಪ ಹಾಕುತ್ತಿದ್ದಂತಹ ಪದ್ಧತಿಯನ್ನು ನಾನು ನೋಡಿದೆ. ಭಕ್ತಿಯಿಂದ ಸಾಮಾನ್ಯವಾಗಿ ದೇವರನ್ನು ನೆನೆಸಿಕೊಂಡು ಧೂಪಗಳನ್ನು ಹಾಕ್ತಾರೆ. ಇದು ದೇವಸ್ಥಾನದ ಹೊರಭಾಗದಲ್ಲಿ ಕುಳಿತಿರ್ತಾರೆ, ಅವರು ಧೂಪಗಳನ್ನು ತಂದಿರ್ತಾರೆ. ಇದು ಸಾಂಬ್ರಾಣಿ ಧೂಪ. ಯಾವ ಧೂಪ?
ಸಾಮಾನ್ಯದು.
ಸಾಂಬ್ರಾಣಿ ಧೂಪವನ್ನು ತಂದಿರ್ತಾರೆ. ಒಂದು ಅಗ್ನಿಷ್ಟಿಕೆ ಇರ್ತದೆ, ಅದರಲ್ಲಿ ದೇವರ ಹೆಸರಲ್ಲಿ ಧೂಪಗಳನ್ನು ಹಾಕ್ತಾರೆ. ಇಂತಹ ಒಂದು ಪದ್ಧತಿ ಭಾರತದಲ್ಲಿ ಬಹಳ ದೇವಸ್ಥಾನಗಳಲ್ಲಿ ಕಂಡುಬರುತ್ತೆ. ಇವರು ನೀವು ಎಲ್ಲೆಲ್ಲಿಗೆ ಹೋಗ್ತೀರಿ? ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀರಿ?
ಮಾಮೂಲಿ ಹೋಗ್ತದ, ಮಾಮೂಲಿ ಜಾತ್ರೆ ತಕಲ್ಲ.
ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಿ. ಎಲ್ಲೆಲ್ಲಿಗೆ ಹೋಗಿದ್ದೀರಿ?
ಮಾಮೂಲಿ ಬೆಟ್ಟ.
ಬಿಳಿಗಿರಿ ರಂಗನ ಬೆಟ್ಟ, ಮಹದೇಶ್ವರ ಬೆಟ್ಟ, ಎಲ್ಲ ಕಡೆ ಹೋಗ್ತೀರಿ.
ಕಟ್ಟಪ್ಪ ದೇವಸ್ಥಾನ.
ಜನ ಬರ್ತಾರ, ಹಾಕ್ತಾರಾ? ಎಷ್ಟು ಒಂದು ಧೂಪಕ್ಕೆ?
5 ರೂಪಾಯಿ.
5 ರೂಪಾಯಿ.
ಎಷ್ಟು ಹತ್ರ ಅಷ್ಟು.
ಸಾಮಾನ್ಯವಾಗಿ ಧೂಪವನ್ನು ಹಾಕ್ತಾರೆ. ದೇವರಿಗೆ ಧೂಪ ಹಾಕೋದ್ರಿಂದ ಪುಣ್ಯ ಬರ್ತದೆ ಅಂತ ನಂಬಲಾಗುತ್ತೆ. ನಾನು ಮೇಲ್ಕೋಟೆ ಚಲುವರಾಯ ಸ್ವಾಮಿ ದೇವಸ್ಥಾನದ ಮುಂದೆನೂ ಹಿಂಗೆ ಹಾಕ್ತಾರೆ, ಅದೇ ನಾನು ನೋಡಿದ್ದೀನಿ.
ನೋಡಿ ನೋಡಿ ಬಿಡಿ.
ನೋಡಿ, ಇವರು ಭಕ್ತಿಯಿಂದ ಈಗ ಇಬ್ಬರು ಕೂಡ ಭಕ್ತಿಯಿಂದ ಹಾಕ್ತಾ ಇದ್ದಾರೆ.
ನಾವು ನೋಡಿ ಬಿಡಿ.
ಅವ್ರು ನೆನೆಸ್ಕೊಂಡು ದೇವರಿಗೆ ಧೂಪ ಹಾಕಿದ್ರೆ ಒಳ್ಳೇದಾಗತ್ತೆ ಅನ್ನೋದು ಅವರ ನಂಬಿಕೆ. ಇದು ದೊಂಬಗಾಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು 48ನೇ ದಿನದ ಪೂಜಾ ಮಹೋತ್ಸವ ನಡೀತಾ ಇದೆ. ಈ ಪೂಜಾ ಮಹೋತ್ಸವಕ್ಕಾಗಿ ನಾವು ಬಂದಿದ್ವಿ, ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು. ಇಂತಹ ಸುಮಾರು ಜನ ಊಟ ಮಾಡ್ತಾ ಇದ್ದಾರೆ ಇಲ್ಲಿ ಒಳಭಾಗದಲ್ಲಿ. ಸೊ ಧೂಪ ಆಗೋರು ಕೂಡ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು.